ಹಾಯ್, ಹಲೋ, ನಮಸ್ಕಾರ. ನಿಮ್ಮೆಲ್ಲರಿಗೂ ಯಶಸ್ ಟಾಕೀಸ್ಗೆ ಸ್ವಾಗತ. ನಾನು ವಿಶಾಲಾಕ್ಷಿ. ಇವರು ಕನ್ನಡ ಚಿತ್ರರಂಗಕ್ಕೆ ಜೂನಿಯರ್ ಆರ್ಟಿಸ್ಟ್ ಆಗಿ ಎಂಟ್ರಿಯನ್ನ ಕೊಡ್ತಾರೆ. ಒಬ್ಬ ಆಕ್ಟರ್ ಆಗ್ಬೇಕು ಅನ್ನುವಂಥದ್ದು ಇವ್ರ ಕನಸು. ಸುಮಾರು 10 ವರ್ಷಗಳ ಪರಿಶ್ರಮ. ಈಗ ಫೈನಲಿ ಅವರು ಒಬ್ಬ ಸೂಪರ್ ಸ್ಟಾರ್ ಆಗುವ ಹಂತಕ್ಕೆ ಬೆಳೆದು ನಿಂತಿದ್ದಾರೆ. ಇದೇ ವರ್ಷ ಒಂದಲ್ಲ, ಎರಡಲ್ಲ, ಮೂರ್ ಮೂರು ಸಿನಿಮಾಗಳು ರಿಲೀಸ್ ಆದ್ವು. ಮೂರು ಸಿನಿಮಾಗಳು ಕೂಡ ಸೂಪರ್ ಡೂಪರ್ ಹಿಟ್ ಆಗಿವೆ. ಇದೀಗ ಸೂಪರ್ ಹಿಟ್ ಅನ್ನುವಂತಹ ಹೆಸರಲ್ಲೇ ಸಿನಿಮಾ ರಿಲೀಸ್ಗೆ ಸಜ್ಜಾಗಿದೆ. ನಾನು ಯಾರ ಬಗ್ಗೆ ಮಾತಾಡ್ತಿದ್ದೀನಿ ಅನ್ನುವಂಥದ್ದು ನಿಮ್ಗೆ ಈಗಾಗಲೇ ಫ್ರೇಮ್ ನೋಡಿದ್ರೆ ಗೊತ್ತಾಗುತ್ತೆ. ನನ್ನ ಜೊತೆ ಇದೀಗ ಗೌರವ್ ಶೆಟ್ಟಿ ಇದ್ದಾರೆ, ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. Hi sir, ಹೇಗಿದ್ದೀರಾ ಸರ್?
madam ನಮಸ್ತೆ. ಸೂಪರ್ ಸ್ಟಾರ್ ಅಂದ್ಬಿಟ್ರೆ ಭಯ ಆಗ್ಬಿಡ್ತದೆ, ಆ ಥರ ಎಲ್ಲ ಏನಿಲ್ಲ.
ಹೌದಲ್ಲ, ಮೂರ್ ಸಿನಿಮಾ ಹ್ಯಾಟ್ರಿಕ್ ಕೊಟ್ರೆ ಸೂಪರ್ ಸ್ಟಾರ್ ಅಲ್ವಾ ಸರ್? ನನ್ನ ಲೆಕ್ಕಕ್ಕೆ ಸೂಪರ್ ಸ್ಟಾರ್. ಸೊ ಹೇಳಿ, ಇದೇ ವರ್ಷ ಮೂರ್ ಸಿನಿಮಾಗಳು ಸೂಪರ್ ಡೂಪರ್ ಹಿಟ್, ಇದೀಗ ಸೂಪರ್ ಹಿಟ್ ಅನ್ನುವಂಥ ಟೈಟ್ಲಲ್ಲೇ ರಿಲೀಸ್ ರೆಡಿ ಇದೆ ಸಿನಿಮಾ.
Thank you.
ಏನ್ ಹೇಳ್ತೀರಿ?
ಖುಷಿ ಆಗ್ತಾ ಇದೆ ಮೇಡಮ್. ಅದೇ ಅಂದ್ರೆ ಇಷ್ಟು ದಿನ ಮಾಡಿರೋಂಥದ್ದೆಲ್ಲ ವೆಯ್ಟ್ ಮಾಡ್ತಾ ಇತ್ತು 2026ಗೆ ಆ್ಯಕ್ಚುಲಿ ಒಟ್ಟಿಗೆ ಬಂದು ಬ್ಯಾಕ್ ಟು ಬ್ಯಾಕ್ ಹಿಟ್ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದೀವಿ ಅನ್ನೋದಕ್ಕೆ.
ಓಕೆ.
ಬಟ್ ಅದು ಬೇರೆ ಬೇರೆ ಟೈಮ್ನಲ್ಲಿ ಶೂಟ್ ಆಗಿದ್ರು ಅಟ್ ಎ ಟೈಮ್ ಬಂದು ರಿಲೀಸ್ ಆಗಿರೋದು ಖುಷಿ ಆಗ್ತಾ ಇದೆ.
ಓಕೆ,
ಅದೇ ಮೊನ್ನೆ ಯಾರೋ ಕೇಳ್ತಾ ಇದ್ರು, ಅಮೃತಾಂಜನ್ ಸೂಪರ್ ಹಿಟ್ ಆಯಿತು, ರಕ್ಕಸಪುರದವಳು ಸೂಪರ್ ಹಿಟ್ ಆಯಿತು, ನೆಕ್ಸ್ಟ್ ಸೂಪರ್ ಹಿಟ್ ಯಾವಾಗ, ಸುಖಿಭವ ಸೂಪರ್ ಹಿಟ್ ಆಯಿತು, ನೆಕ್ಸ್ಟು ನಮ್ಮ ಸೂಪರ್ ಹಿಟ್ ಯಾವಾಗ ಅಂತ ಕೇಳಿದ್ರು.
ಸುಖಿ.
27th ಅಂದರೆ ಲಾಸ್ಟ್ ವೀಕೆ ನಾವು ಅನೌನ್ಸ್ ಮಾಡಿದ್ದು, ಅದಕ್ಕೆ ಮುಂಚೆ ಡೇಟ್ ಇನ್ನೂ ಕನ್ಫರ್ಮ್ ಆಗಿರಲಿಲ್ಲ ನಮಗೂ.
ಓಕೆ ಸರ್, ನಾನು ಟ್ರೈಲರ್ನ ನೋಡಿದೆ. ಕರಗದ ಇಂದ ಶುರುವಾಗ, ಆ ಸೀಕ್ವೆನ್ಸ್ ಇಂದ ಶುರುವಾಗುತ್ತೆ. ನಿಮ್ಗೆ ಕರಗ ಅಂದಾಕ್ಷಣ ಯಾವ ಊರಿನ ಕರಗ ತುಂಬಾ ನೆನಪಾಗುತ್ತೆ? ಕರಗದಲ್ಲಿ ಯಾವತ್ತಾದ್ರೂ ಪಾರ್ಟಿಸಿಪೇಟ್ ಮಾಡಿದ್ದು ಅಥವಾ ನೋಡಿದ್ದು ಅದೇನಾದ್ರೂ ನೆನಪಿದ್ಯಾ ಅಂತ?
ಅಂದರೆ ಕರ್ಗ ಅಂದರೆ ಬೆಂಗಳೂರು ಕರ್ಗನೇ ನಮ್ಗೆ ನೆನಪಾಗೋದು. ಅಂದರೆ ನಾವು ಬಂದಾಗ್ಲಿಂದನೂ ನಮ್ಮ ಊರುಗಳಲ್ಲಿ ನಮಗೆ ಕರ್ಗ ಅಷ್ಟು ಇರಲಿಲ್ಲ, ಇಲ್ಲಿ ಬೆಂಗಳೂರಲ್ಲೇ ನಮಗೆ ಕರ್ಗ ಅಂತ ನೋಡಕ್ಕೆ ಸಿಕ್ಕಿದ್ದು.
ಓಕೆ.
ಅವಾಗಿಂದ ನಾವು ಬೆಂಗಳೂರಿಗೆ ಬಂದು ಹೊಸ್ತ್ರಲ್ಲಿ ಕರ್ಗ ಅನ್ನೋದು ನೋಡೋಕ್ಕೆ ಅಂತಲೇ ಹೋಗಿದ್ವಿ ನಾವು.
ಓಕೆ.
ಅಂದರೆ ಆ ಜನ, ಆ ಇದು, ಆ ಕ್ರೌಡ್, ಆ ಕ್ರೇಜ್ ಇದೆಯಲ್ಲ, ಅದು ಅದ್ಭುತ. ಅದು ನಮ್ಮ ಸಿನಿಮಾದಲ್ಲಿ ನನ್ಗೊಂದು ಸೀನ್ ಸಿಕ್ಕಿದೆ ಅದರಲ್ಲಿ.
ಓಕೆ, ಕರಗದಲ್ಲಿ ಕಳೆದೋಗಿದ್ದು ನಮ್ಮ ಅಣ್ಣ ಅಲ್ಲ ನಾನು ಅಂತ ಹೇಳಿದ್ರಿ. ಸೊ ಯಾವ್ದಾದ್ರು ಒಂದು ಬ್ಯಾಡ್ ಇನ್ಸಿಡೆಂಟು ನಿಮ್ಮನ್ನ ನೀವು ಕಳೆದೋಗೋ ತರ ಮಾಡಿದ್ಯಾ ಯಾವತ್ತಾದ್ರೂ ನಿಮ್ಮ ಜೀವನದಲ್ಲಿ ಯಾವ್ದಾದ್ರು ನಡೆದಂತ ಘಟನೆಗಳು?
ಇಲ್ಲ, ಅಂದರೆ ನಾನು ಕಳೆದೋಗೋದಕ್ಕೆ ಆ ಥರ ಏನು ಪರಿಸ್ಥಿತಿನೇ ಇದಾಗಿರಲಿಲ್ಲ. ಯಾಕೆಂದರೆ ನಾನು ಹಾಸ್ಟ್ಲಲ್ಲೇ ಬೆಳೆದಿರೋದು.
ಓಕೆ.
ಹಂಗಾಗಿ ನಾನು ಎಲ್ಲೇ ಹೋದ್ರು ಎಲ್ಲ ಕಡೆನೂ ಒಬ್ಬನೇ ಹೋಗಿರೋದು. ಈಗ ನಾನು ಎಷ್ಟೊಂದು ಕಡೆ ನಾನು ಈಗ ಧರ್ಮಸ್ಥಳಕ್ಕೆ ದೇವಸ್ಥಾನಕ್ಕೆ ಹೋದ್ರೂ ಒಬ್ಬನೇ ಹೋಗ್ಬಿಡ್ತಾ ಇದ್ದೆ. ನಾನು ಕಾಲೇಜಲ್ಲಿ ಇದ್ದಾಗ್ಲಿಂದನೂ ಅಷ್ಟೇ ಒಬ್ಬನೇ ಟೂ ವೀಲರ್ ತಗೊಂಡು ಹೋಗ್ಬಿಡ್ತಾ ಇದ್ದೆ.
ಓಕೆ.
ಬೇರೆ ಎಲ್ಲೇ ಅದು ಹೋದ್ರೆ ನಾನು ತುಂಬ ಒಬ್ಬನೇ ಹೋಗಿ ಅಭ್ಯಾಸ ಇದೆ, ಹಂಗಾಗಿ ನಾನು ಕಳೆದೋಗ್ತಾ ಇರಲಿಲ್ಲ.
ಓಕೆ, ನಾನು ಬರ್ತಾ ಯೋಚನೆ ಮಾಡ್ಕೊಂಡ್ ಬಂದೆ, ಗೌರವ್ನ ನೋಡಿ ಕಳೆದೋಗಿರುವಂತ ಹುಡುಗಿರೆಷ್ಟು ಅಥವಾ ಎಷ್ಟು ಜನ ಹುಡುಗಿರು ನಿಮ್ಮನ್ನ ನೋಡಿ ಕಳೆದೋಗಿದ್ದಾರೆ, ಅದ್ ಯಾವ್ದಾದ್ರು ಎಕ್ಸ್ಪೀರಿಯನ್ಸ್ ಶೇರ್ ಮಾಡೋದು?
ಯಾರು ಕಳೆದೋಗಿಲ್ಲ ಮೇಡಮ್, ನಿಜವಾಗಿ.
ಸುಳ್ಳು. ಯಾಕಂದ್ರೆ ವ್ಯಾಲೆಂಟೈನ್ಸ್ ಡೇ ಆಗಿ 3 ಡೇಸ್ ಆಗಿದೆ ಅಷ್ಟೇ. ಈ ಕ್ವಶನ್ಸ್ ನಾನು ಅವತ್ತೇ ಕೇಳ್ಬೇಕು ಅನ್ಕೊಂಡಿದ್ದೆ, ಸೊ ಇವತ್ತು ಸಿಕ್ಕಿದ್ದೀರಾ.
ವ್ಯಾಲೆಂಟೈನ್ಸ್ ಡೇ ದಿನ ನಾನು ಮನೇಲೇ ಇದ್ದೆ, ಸೀರಿಯಸ್ ಆಗಿ ನಿಜವಾಗ್ಲೂ ಮನೇಲೇ ಇದ್ದೆ.
ಓಕೆ, ಹೌದಾ? ಓಕೆ, ಅಂದ್ರೆ ನಿಮ್ಮನ್ನ ನೋಡಿ ಯಾರು ಕಳೆದೋಗಿಲ್ಲ.
ಇಲ್ಲ ಮೇಡಮ್, ನಿಜವಾಗ್ಲೂ ಕಳೆದೋಗಿಲ್ಲ,
ಗೌರವ್, ನೀವು ನೀವಂದ್ರೆ ನಂಗೆ ಇಷ್ಟ ಅಂತ ಇದುವರೆಗೂ ಯಾವ ಹುಡುಗಿನೂ ಹೇಳೆ?
ಯಾರು ಹೇಳಿಲ್ಲ ಮೇಡಮ್.
ನಾವು ನಂಬಲ್ಲ.
ಮೇಡಮ್ ನಿಜವಾಗ್ಲೂ ನಾನು ಸತ್ಯ ಹೇಳ್ತಾ ಇದ್ದೀನಿ.
ಓಕೆ.
ಅಂದ್ರೆ ಹಂಗೆ ಹೇಳಿದಿದ್ರೆ ನಾನು ಹೇಳ್ಬಿಟ್ಟಿರ್ತಾ ಇದ್ದೆ ನಿಮಗೆ.
ಓಕೆ,
ನಾನು ಮುಚ್ಚಿಡೋದೇನಿದೆ ಅದರಲ್ಲಿ, ಹಿಂಗೆ ಹೇಳಿದ್ರು ಅಂತ ಇರೋ ಸತ್ಯ ಹೇಳ್ತಾ ಇದ್ದೀನಿ. ಯಾರು ಆ ಥರ ಎಲ್ಲ ಏನು ಹೇಳಿಲ್ಲ.
ಹಂಗಾದ್ರೆ ಬೇರೆಯವ್ರು ಯಾರನ್ನಾದ್ರೂ ನೋಡಿ, ಅದು ಹೀರೋಯಿನ್ಸ್ ಇರ್ಲಿ ಅಥವಾ ಮಾಡೆಲ್ಸ್ ಇರ್ಲಿ, ಯಾರನ್ನಾದ್ರೂ ನೋಡಿ ಗೌರವ್ ಕಳೆದೋಗಿದಾರಾ ಲೈಫಲ್ಲಿ ಯಾವತ್ತಾದ್ರೂ?
ಹ್ಮ್ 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 ಕಳೆದೋಗಿಲ್ಲ, ಓಕೆ, ಇಷ್ಟ ಆಗಿರೋದಿದೆ.
ಕ್ಲೀನ್ ಬೋಲ್ಡ್. ಹಾ.
ಕ್ಲೀನ್ ಬೋಲ್ಡು ಅಂದ್ರೆ ಇಷ್ಟ ಆಗುತ್ತೆ ನೋಡಿದಾಗ, ಬಟ್ ಓಕೆ ಮನಸ್ಸಲ್ಲೇ ಇಷ್ಟಪಟ್ಬಿಟ್ಟು ಸುಮ್ಮನೆ ಆಗ್ಬೇಕು.
ಹ್ಮ್. ಓಕೆ, ಯಾರು ಸರ್ ಆ ಥರ ಹೀರೋಯಿನ್ಸ್ ಅಂತ
ತುಂಬಾ ಜನ ಇದ್ದಾರೆ ಮೇಡಮ್, ತುಂಬಾ ಜನ ಇದ್ದಾರೆ.
ಒಂದ್ ಎಕ್ಸಾಂಪಲ್ ಹೇಳಿ ಹಂಗೆ. ಅಲ್ಲಿ ಕ್ರಶ್ ಅಂದ್ರೆ ಯಾರು ಹೋಗ್ಲಿ ಅಟ್ಲೀಸ್ಟ್.
ನನಗೆ ರುಕ್ಮಿಣಿ ವಸಂತ್ ಅವರು.
ಓಕೆ.
ಅದು ಬಿಟ್ಟರೆ ಮೊನ್ನೆ ಸರ್ವಮಾಯ ಅಂತ ಒಂದು ಸಿನಿಮಾ ಬಂತು, ಅದರಲ್ಲಿ ಹೀರೋಯಿನ್ ಡೆಲುಲು ಕ್ಯಾರೆಕ್ಟ್ರು ಮಾಡಿದ್ದಾರೆ.
ಹ್ಮ್. ಓಕೆ ಓಕೆ
ಅವ್ರು ನೋಡಂತೂ ಕಳೆದೋಗ್ಬಿಟ್ಟಿದ್ದೀನಿ ನಾನು.
ಓಕೆ, ಹಂಗಾದ್ರೆ ಗೌರವ್ ಶೆಟ್ಟಿ ಸಿಂಗಲ್, ಹುಡುಗಿರಿಲ್ಲ.
ಇಲ್ಲ, ಸಿಂಗಲ್ಲೇ.
ಓಕೆ ಓಕೆ,
100% ನಿಜ.
100%. ಓ, ಯಾಕೆ ಸರ್ ಲವ್ ಬಗ್ಗೆ ನೀವು ಹೋಗ್ಲಿ, ಲವ್ ಬಗ್ಗೆ ಒಪಿನಿಯನ್ ಏನಿದೆ ನಿಮ್ದು ಅಂತ?
ಇಲ್ಲ ಅಂದ್ರೆ ತುಂಬಾ ಬೇಗ ನಮ್ಗೆ ಆ ಲವ್ ಅನ್ನೋ ಕಾನ್ಸೆಪ್ಟ್ ಮೇಲೆ ನಂಬಿಕೆ ಹೋಗ್ಬಿಡ್ತು.
ಅಂದ್ರೆ ಲವ್ ಆಗಿತ್ತು.
ಆಗಿ ಅದ್ರ ಮೇಲೆ ನಮ್ಗೆ ಆಗಿರೋದೆಲ್ಲ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಗಿರೋದ್ರಿಂದ ನಮ್ಗೆ ಅದ್ರ ಮೇಲೆ ಆಸಕ್ತಿ ಕಡಿಮೆ ಆಗ್ಬಿಡ್ತು.
ಓಕೆ. ಹ್ಮ್
ಹಂಗಾಗಿ ಇವಾಗ ಲವ್ ಅಂದ್ರೆ ಅದೇ ಅಂದ್ರೆ ಅಷ್ಟು ಸೀರಿಯಸ್ ಆಗಿ ತಗೊಳಲ್ಲ ಲವ್ನ.
ಹ್ಮ್. ಓಕೆ, ಬ್ರೇಕಪ್.
ಹಾ,
ಓಕೆ, ಏನ್ ಕಲ್ತಿದ್ದು ಸರ್ ಪಾಠ?
ಅಂದ್ರೆ ನಮ್ಗೆ ಹಣೆ ಬರದಲ್ಲಿ ಸಿಗ್ಬೇಕು ಅಂತಿದ್ರೆ 100% ಸಿಕ್ಕೇ ಸಿಗ್ತಾರೆ.
ಓಕೆ,
ಸಿಗಲ್ಲ ಅಂತಿದ್ರೆ ಯಾವುದೇ ಕಾರಣಕ್ಕೂ ನೀವು ತಿಪ್ಪರ್ಲಾಗಕ್ಕೆ ತಲೆ ಮೇಲೆ ಕೆಳಗಡೆ ಹಾಕೊಂಡು ಇದು ಮಾಡಿದ್ರು ಅಥವಾ ನೀವು ಎಂತ ಇದೇ ಆದ್ರೂ ನಿಮ್ಗೆ ಸಿಗಲ್ಲ.
ಈ ಇಂಡಸ್ಟ್ರಿಗೆ ಬರೋಕ್ ಮುಂಚೆ ಆಗಿದ್ದ ಇನ್ಸಿಡೆಂಟ್ಸ್ಗಳವೆಲ್ಲ.
ಹೌದು,
ಓಕೆ, ಹಂಗಾದ್ರೆ ಉತ್ತರ ನಿಮ್ ಸಕ್ಸಸ್ ಮೂಲಕ ಅಥವಾ ನಿಮ್ಮ ಯಶಸ್ಸಿನ ಮೂಲಕ ಕೊಟ್ಟಿರೋದು ಅಂತ ಭಾವಿಸ್ತೀನಿ.
ಅವ್ರಿಗೆ ಉತ್ತರ ಕೊಡಬೇಕು ಅಂತ ನಾನೇನು ಕೆಲಸ ಮಾಡ್ತಾ ಇಲ್ಲ. ನಾನು ಮುಂಚೆಯಿಂದನೂ ಇದ್ರ ಮೇಲೆ ಆಸಕ್ತಿ ಇರೋದ್ರಿಂದ ನಾನು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಗೊತ್ತಿಲ್ಲ ಅದು ಅವ್ರಿಗೆ ಉತ್ತರ ಆಗುತ್ತೋ ಇಲ್ವೋ ಅಂತ, ಬಟ್ ನಾನು ಅವ್ರಿಗೆ ಉತ್ತರ ಕೊಡಬೇಕು ಅಂತ ಏನು ಕೆಲಸ ಮಾಡ್ತಾ ಇಲ್ಲ.
ಓಕೆ ಓಕೆ, ಗೌರವ್, ನಿಮ್ಮ ಹೆಸರಲ್ಲೇ ಗೌರವ ಇದೆ. ಸೊ ಯಾವತ್ತಾದ್ರೂ ಅನ್ರೆಸ್ಪೆಕ್ಟ್ ಕೊಟ್ಟಿದ್ದು ಯಾರಾದ್ರೂ ಆ ಥರದ್ದೇನಾದ್ರೂ ಲೈಫಲ್ಲಿ ಏನಾದ್ರೂ ಫೇಸ್ ಮಾಡಿದ್ರಾ ಇಲ್ವಾ?
100% ಮಾಡಿದ್ದೀನಿ ಮೇಡಮ್.
ಓಕೆ.
ಅಂದರೆ ಇವಾಗ ನಾವೇನು ಯಾರು ದೊಡ್ಡ ಸ್ಟಾರ್ ಮಕ್ಕಳಲ್ಲ, ಅಥವಾ ನಾವೇನು ದೊಡ್ಡ ಬ್ಯಾಕ್ಗ್ರೌಂಡಿಂದ ಬಂದವರಲ್ಲ, ನಾವು ಲೋವರ್ ಮಿಡಲ್ ಕ್ಲಾಸ್ ಫ್ಯಾಮಿಲಿಂದನೇ ಬಂದವರು.
ಹ್ಮ್
ಆ ಥರ ಇದ್ದಾಗ ನಡೆಸ್ಕೊಳ್ಳೋ ರೀತಿ ಬೇರೆ ಥರ, ತುಂಬ ಜನ ಆ ಥರ ಇರ್ತಾರೆ.
ಹ್ಮ್.
ಬಟ್ ಅವ್ರದ್ದು ತಪ್ಪು ಅಂತ ಹೇಳೋಕ್ಕಾಗಲ್ಲ, ನಾವು ಇದ್ದಿದ್ದ ಪರಿಸ್ಥಿತಿ ಆ ಥರ ಇರುತ್ತೆ.
ಓಕೆ.
ಬಟ್ ನಡೆಸ್ಕೊಂಡಿರೋದಿದೆ,
ಹ್ಮ್. ಈ ಗ್ರೋತ್ ಇದೆಯಲ್ಲ ಸರ್, ಇದು ವಿರೋಧಿಗಳಿಗಿರ್ಲಿ ಅದು ಸೆಕೆಂಡ್ರಿ, ಬಟ್ ಫ್ಯಾಮಿಲಿ ಎಷ್ಟು ಖುಷಿ ಇದೆ ನಿಮ್ಮ ಗ್ರೋತ್ ಬಗ್ಗೆ?
ಖುಷಿ ಇದೆ. ಅಂದರೆ ನಾವು ಅಪ್ಪ ಅಮ್ಮಂಗಾಗಿರ್ಬೋದು, ಮುಂಚೆ ಪಾಪ ಅವ್ರಿಗೆ ಅಂದರೆ ಗೊತ್ತಿಲ್ಲ, ಯಾವ್ದಾರ ಫಂಕ್ಷನ್ಗೆ ಅಲ್ಲಿ ಇಲ್ಲಿ ಹೋದಾಗ ಏನು ಮಾಡ್ತಾ ಇದೆ ನಿಮ್ಮ ಮಗ, ಏನು ಮಾಡ್ತಾ ಇದೆ ನಿಮ್ಮ ಮಗ ಅಂತ ಕೇಳ್ತಾ ಇದ್ರು.
ಹ್ಮ್ ಹ್ಮ್.
ಬಟ್ ಅವ್ರಿಗೆ ಆನ್ಸರ್ ಮಾಡೋಕ್ಕೆ ಏನೂ ಇರಲಿಲ್ಲ.
ಓಕೆ.
ಅಂದರೆ ಎಲ್ಲೂ ನಾವು ಅಷ್ಟು ಸಿನಿಮಾಗಳಲ್ಲಿ ಇದು ಮಾಡ್ತಾ ಇರಲಿಲ್ಲ. ಶಾರ್ಟ್ ಫಿಲಮ್ ಮಾಡ್ತಾ ಇದ್ದಾನೆ ಅಂದರೆ ಅಷ್ಟೇ, ನಮ್ಮ ದುಡಿಯೋಕ್ಕೆ ಏನು ಮಾಡ್ತಾ ಇದ್ದಾನೆ, ಊಟಕ್ಕೆ ಏನು ಮಾಡ್ತಾ ಇದ್ದಾನೆ ಅಂತಲೇ first of all first question ಅದನ್ನೇ ಕೇಳೋದು ಎಲ್ಲರೂ.
ಹ್ಮ್. ಓಕೆ.
ಆ್ಯಕ್ಟ್ ಮಾಡ್ತಾನವನು ಅಂದರೆ ಅಲ್ಲ, ಹೊಟ್ಟೆ ಹೊಟ್ಟೆಗೆ ಏನು ಮಾಡ್ತಾನೆ ಅನ್ನೋದು.
ಹ್ಮ್
ಬಟ್ ಪ್ರೊಫೆಷನ್ ಇದೇ ತಗೊಂಡಿದ್ದಾರೆ ಅಂತ ಇವಾಗ ಏನಾಗ್ತಾ ಇದೆ, ಸಿನಿಮಾಗಳೆಲ್ಲ ಕಾಣಿಸ್ಕೊಳ್ತಾ ಇರೋದ್ರಿಂದ ಅವ್ರಿಗೇನಂದ್ರೆ ಆರಾಮಾಗೆ ಹೇಳ್ಕೊಂಬೋದು, ಏನು ಮಾಡ್ತಾ ಇದ್ದಾನೆ ನಿನ್ನ ಮಗ ಅಂತ ಕೇಳಲ್ಲ, ಯಾವ ಸಿನಿಮಾ ಮಾಡ್ತಾ ಇದ್ದಾನೆ ನೆಕ್ಸ್ಟ್ ಅಂತ ಕೇಳ್ತಾರಲ್ಲ, ಅದೊಂದು ಖುಷಿ, ಸಮಾಧಾನ ಅವ್ರಿಗೆ.
ಹ್ಮ್. ಮಾಡ್ತೇನೆ. ಓಕೆ, ಅಮೃತಾಂಜನ್, ನಾನು ಫಸ್ಟ್ ಅದನ್ನೇ ಮಾತಾಡ್ತೀನಿ ಸರ್. ಅಮೃತಾಂಜನ್ ತಲೆನೋವಿಗೆ ರಾಮಬಾಣ ಆಗುತ್ತೆ. ಸೊ ಗೌರವ್ ಪಾಲಿಗೆ ಅದು ಹೂಬಾಣ ಆಯ್ತಾ, ಅವ್ರ ಖಜಾನೆಗೆ ಹಣ ಹರಿದು ಬಂತ ಅನ್ನುವಂಥದ್ದು ಪ್ರಶ್ನೆ ಇದ್ದೇ ಇತ್ತು ನನಗೆ. ಈ ಪ್ರಶ್ನೆ ಯಾಕೆ ಅಂದ್ರೆ ಸುಧಾಕರ್ ಇತ್ತೀಚೆಗೆ ಕಾರ್ ತಗೊಂಡಿರೋ ಬಗ್ಗೆ ಹೇಳಿದ್ರು, ಅವ್ರ ಸ್ಟ್ರಗಲ್ಸ್, ಅಪ್ಸ್ ಅಂಡ್ ಡೌನ್ಸ್ ಎಲ್ಲಿವರೆಗೂ ಅವ್ರನ್ನ ತಂದು ನಿಲ್ಸಿದೆ ಅಂತ. ಸೊ ಅಮೃತಾಂಜನ್ ಅವತ್ತಿನ ಶಾರ್ಟ್ ಫಿಲ್ಮ್ ಮತ್ತೆ ಈ ರೀಸೆಂಟ್ ಆಗಿ ರಿಲೀಸ್ ಆದಂತ ಸಿನಿಮಾ ಅಮೃತಾಂಜನ್ ಎಷ್ಟು ನಿಮ್ ಲೈಫ್ಗೆ ಬದಲಾಯಿಸ್ತು ಅಂತ?
ಮೇಡಮ್, ಅದೇ ಅಂದ್ರೆ ಒಂದು ಸಿನಿಮಾ ಆಗಲಿ ಶಾರ್ಟ್ ಫಿಲಮ್ ಆಗಲಿ, ನಮಗೆ ಸ್ಟಾರ್ಟಿಂಗ್ ಅಮೃತಾಂಜನ್ ಶಾರ್ಟ್ ಫಿಲಮ್ ಇಂದ ಜೀವನ ಸ್ಟಾರ್ಟ್ ಆಯಿತು. ಅಂದ್ರೆ ಓಕೆ, ಇವರು ಏನೋ ಮಾಡ್ತಾ ಇದ್ದಾರೆ ಅಂದ್ರೆ ನಮಗೊಂದು ಐಡೆಂಟಿಟಿ ಕಾರ್ಡ್ ಆಯ್ತು ಅದು.
ಓಕೆ
ಅಂದ್ರೆ ನಾಳೆ ನಾವೆಲ್ಲೇ ಒಂದ್ ಕಡೆ, ಅದಕ್ಕೆ ಮುಂಚೆ ನಾವ್ ಎಲ್ಲೇ ಒಂದ್ ಕಡೆ ಆಡಿಷನ್ ಅಥವಾ ಎಲ್ಲರ ಅವಕಾಶ ಕೇಳಕ್ ಹೋದಾಗ ಯಾರು ಅನ್ನೋದೇ ಗೊತ್ತಾಗ್ತಿರ್ಲಿಲ್ಲ ಅವ್ರಿಗೆ. ನಮ್ಗೇನಕ್ಕೆ ಅವಕಾಶ ಕೊಡಬೇಕು ಅನ್ನೋದೇ ಅವ್ರಿಗೆ ಕ್ವಶನ್ ಮಾರ್ಕ್ ಆಗಿರ್ತಿತ್ತು.
ಓಕೆ
ಅಮೃತಾಂಜನ್ ಬಂದ್ಮೇಲೆ ನಾವ್ ಎಲ್ಲೇ ಹೋದ್ರು ನಮ್ಗೊಂದು ಕಾರ್ಡ್ ಸಿಕ್ತು, ಅಮೃತಾಂಜನ್ ಟೀಮಿಂದ ಅಮೃತಾಂಜನ್ ಶಾರ್ಟ್ ಫಿಲಮ್ ಮಾಡಿದೀವಿ ಅಂತ.
ಓಕೆ
ನಾವು ಹೇಳೋದೇ ಬೇಕಾಗಿರಲಿಲ್ಲ, ಅವರೇ ಗುರುತಿಸ, ಓ ನೀವು ಅಮೃತಾಂಜನ್ ಶಾರ್ಟ್ ಫಿಲಮ್ ಇಂದ ಅಲ್ವಲ್ಲ, ಅಮೃತಾಂಜನ್ ಶಾರ್ಟ್ ಫಿಲಮ್ ಇಂದ, ಅಮೃತಾಂಜನ್ ಟೀಮ್ ಇಂದ ಅಲ್ವಾ ಅಂತ. ಈ ತರ ಒಂದು ನಮಗೆ ಒಂದು ಟ್ಯಾಗ್ ಆ್ಯಡ್ ಆಯ್ತು.
ಆಯ್ತು.
ಅದರಿಂದ ನಮಗೆ ಅವಕಾಶಗಳು, ಆಮೇಲೆ ಯಾಕೆಂದ್ರೆ ಕೋವಿಡ್ ಇತ್ತು ಆ ಟೈಮಲ್ಲಿ, ಹಂಗಾಗಿ ನಾವು ಮತ್ತೆ ಶಾರ್ಟ್ ಫಿಲಮ್ಸ್ಗಳನ್ನೇ ಮಾಡ್ಬೇಕಾಗಿ ಬಂತು. ಬಟ್ ಇವಾಗ ಸಿನಿಮಾ ಮುಖಾಂತರ ನಮ್ದು ಇನ್ನೊಂದು ಏನಂದ್ರೆ, ಒಂದು ತುಂಬಾ ಜನ ಫೋನ್ ಮಾಡಿದ ತಕ್ಷಣ ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ ಇದ್ದಾರೆ. ಏನಕ್ಕೆ ಅಂದ್ರೆ ಥಿಯೇಟ್ರಿಗೆ ಜನ ಬರಲ್ಲ, ಥಿಯೇಟ್ರಿಗೆ ಜನ ಬರಲ್ಲ, ಥಿಯೇಟ್ರಿಗೆ ಜನ ಬರಲ್ಲ ಅಂತ ಬ್ಯಾಡ್ ಪರ್ಸೆಪ್ಷನ್ ಎಲ್ಲ ಕ್ರಿಯೇಟ್ ಆಗ್ಬಿಟ್ಟಿತ್ತು.
ಗ್ರೇಟ್ ಆಯ್ತು.
ಬಟ್ ನಮ್ಗೊಂದು ನಂಬಿಕೆ, ನಾನು ಮುಂಚೆ ಇಂಟರ್ವ್ಯೂಗಳಲ್ಲಿ ನೀವು ತೆಗೆದು ನೀವು ಯಾವ್ದಾದ್ರು ನೋಡ್ಬೋದು, ಯಾಕೆ ಜನ ಬರ್ತಾ ಇಲ್ಲ ಅಂದ್ರೆ ನಾವೇ ಅದನ್ನ ಹೋಪ್ಸ್ ಕಳ್ಸಿರೋದು. ನಾವು ಚೆನ್ನಾಗಿ ಕಂಟೆಂಟ್ ಮಾಡಿದ್ರೆ 100% ಜನ ಬಂದ್ಬಿಟ್ಟು ನೋಡೇ ನೋಡ್ತಾರೆ.
ಓಕೆ
ಇನ್ನೊಂದೇನಂದ್ರೆ ನಮ್ಗೆ ನೇರವಾಗಿ ಮಕ್ ಕೊಡ್ದಂಗೆ ನನ್ನ ಮಕ್ಕಕ್ಕೆ ಹೇಳ್ಬಿಟ್ಟಿದ್ದಾರೆ, ನಿಮ್ ನೋಡ್ಕೊಂಡು ಯಾರೋ ಜನ ಬರಲ್ಲ ಥಿಯೇಟ್ರಿಗೆ, ನಿಮ್ಗೆ ಯಾಕೆ ಇನ್ವೆಸ್ಟ್ ಮಾಡ್ಬೇಕು ನಾವು, ನಿಮ್ಗೆ ಇನ್ವೆಸ್ಟ್ ಮಾಡಿ ನಿಮ್ಗೆ ಯೂಟ್ಯೂಬಲ್ಲೇ ನೋಡ್ತಾರೆ, ಥಿಯೇಟ್ರಿಗೆ ಏನಕ್ಕೆ ಬರ್ತಾರೆ ಜನ, ಈ ಥರ ತುಂಬ ಜನ ಹೇಳ್ತಾ ಇದ್ದುಂಟು.
ಓಕೆ
ಸೊ ಈ ಅಮೃತಾಂಜನ್ ಸಿನಿಮಾಯಿಂದ ಒಂದು ಕಾನ್ಫಿಡೆನ್ಸ್ ನಮ್ಮ ತಂಡಕ್ಕೆ ಬಂದಿರೋದು, ಹೌದು ನಮ್ಮನ್ನ ನಂಬ್ಕೊಂಡು ನಮ್ಮನ್ನ ನೋಡೋಕೆ ಸಿನಿಮಾಗೆ ಥಿಯೇಟರ್ಗೆ ಜನ ಬಂದೇ ಬರ್ತಾರೆ ಅನ್ನೋದೊಂದು ಕಾನ್ಫಿಡೆನ್ಸ್ ಬಂತು. ಇದರಿಂದ ದುಡ್ಡು ಬಂತ ಬರುತ್ತೆ, ಯಾವತ್ತೋ ಒಂದಿನ ಬಂದೇ ಬರುತ್ತೆ.
ಓಕೆ
ಈ ಸಿನಿಮಾಯಿಂದ ನಮಗೆ ಏನಂದ್ರೆ ಒಂದು ದುಡ್ಡು ಬರಬೇಕು ಅಂದ್ರೆ ಒಂದು ಫೇಮ್ ಅಥವಾ ಏನಾರೋ ಒಂದು ಬರಬೇಕು ಒಂದು ಸಿನಿಮಾಯಿಂದ. ಒಂದು ಸಿನಿಮಾದಲ್ಲಿ ಒಂದು ತುಂಬಾ ಹಿಟ್ಟಾಗಿರೋ ಸಿನಿಮಾದಲ್ಲಿ ನಾವು ಆಕ್ಟ್ ಮಾಡಿರ್ಬೇಕು. ಆ ಥರ ಒಂದು ಆದಾಗ ನೆಕ್ಸ್ಟ್ ಬರೋ ಪ್ರಾಜೆಕ್ಟ್ಗಳಲ್ಲಿ ನಮ್ಗೇನು ರೆನ್ಯುಮರೇಷನ್ ಆಗಿರ್ಬೋದು ಅದು ಇದಾಗುತ್ತೆ. ಹಂಗಾಗಿ ಮುಂದೆ ಯಾವತ್ತೂ ದುಡ್ಡು ಬರ್ಬೋದು, ಬಂದೇ ಬರುತ್ತೆ. ಅಂದ್ರೆ ಕಷ್ಟಪಟ್ಟು ಕೆಲಸ ಮಾಡ್ತಿದೀವಿ ಅಂದ್ರೆ ಯಾವತ್ತೋ ಒಂದಿನ ಬಂದೇ ಬರುತ್ತೆ. ಅವಕಾಶಗಳು ಇದರಿಂದ ಅಂತೂ ಬರುತ್ತೆ ಮೇಡಮ್.
ರೆಮ್ಯುನರೇಷನ್ ಅಂತ ಪದ ಮೆನ್ಷನ್ ಮಾಡಿದ್ರಿಂದ ಕೇಳ್ತಿದ್ದೀನಿ.
ಹ್ಮ್
ಫಸ್ಟ್ ಸಂಭಾವನೆ ಅಂತ ತಗೊಂಡಿದ್ದು ಅದು ಸಿನಿಮಾ ಇರ್ಲಿ ಅಥವಾ ನೀವು ಮಾಡಿದಂತ ಯಾವುದೇ ಕೆಲಸ ಇರ್ಲಿ, ಫಸ್ಟ್ ರೆಮ್ಯುನರೇಷನ್ ಏನು ಗೌರವ್?
ಹ್ಮ್ ಶಾಂತಂ ಪಾಪಮ್ಮಲ್ಲಿ ಜೂನಿಯರ್ ಆರ್ಟಿಸ್ಟ್ ಆಗಿ ಹೋಗಿದ್ದೆ. ಕೋವಿಡ್ ಟೈಮಲ್ಲಿ, ಅಂದ್ರೆ ಯಾರು ಪೇಮೆಂಟೇ ಕೊಡ್ತಾ ಇಲ್ಲದೆ ಇರೋ ಟೈಮಲ್ಲಿ ಶಾಂತಂ ಪಾಪಮ್ ಅವರು ಊರಲ್ಲಿದ್ದಾಗ ಖರ್ಚಿಗೆ ಏನು ಮಾಡೋದು ಅಂದ್ರೆ ಇಮಿಡಿಯೇಟ್ ಆಗಿ 1,500 ಅಕೌಂಟಿಗೆ ಬಂತು.
ಓಕೆ,
ಸೊ ಅದು ಜೂನಿಯರ್ ಆರ್ಟಿಸ್ಟ್ ಆಗಿ ನಾನು ತಗೊಂಡಿರೋದು ಫಸ್ಟ್ ಪೇಮೆಂಟು 1,500.
ಫಸ್ಟ್. ಓಕೆ, ಈಗ ಒಬ್ಬ ಕಲಾವಿದನಾಗ್ಬೇಕು ಅಂತಂದ್ರೆ ಇಂಡಸ್ಟ್ರಿಗೆ ಯಾವುದೋ ಒಂದು ರೀತಿಲಿ ಎಂಟ್ರಿ ಆಗ್ಬೇಕು ಅನ್ನೋ ಕಾರಣಕ್ಕೆ ಜೂನಿಯರ್ ಆರ್ಟಿಸ್ಟ್ ಆದ್ರಿ ಅಂತ ಕೇಳಿದ್ದೀನಿ ಕೆಲವು ಇಂಟರ್ವ್ಯೂಗಳಲ್ಲಿ.
ಹ್ಮ್ ಹೌದು.
ಸೊ ಎಷ್ಟು ಸಿನಿಮಾಗಳಲ್ಲಿ ಅಥವಾ ಎಷ್ಟು ಸೀರಿಯಲ್ಗಳಲ್ಲಿ ಜೂನಿಯರ್ ಆರ್ಟಿಸ್ಟ್ ಆಗಿ ಕೆಲಸ ಮಾಡುವಂತ ಅವಕಾಶ ಸಿಕ್ತು? ಸೊ ಆ ದಿನಗಳು ಹೇಗಿದ್ವು, ಒಂದು ಕ್ಷಣ ರೀಕಾಲ್ ಮಾಡ್ಕೊಳ್ಳೋದಾದ್ರೆ?
2 ಸಿನಿಮಾದಲ್ಲಿ ಜೂನಿಯರ್ ಆರ್ಟಿಸ್ಟ್ ಆಗಿ ಹೋಗಿದ್ದು. ಆಮೇಲೆ ಶಾಂತಂ ಪಾಪಮಲ್ಲೇ 2 ಸಲ ಹೋಗಿದ್ದೀನಿ. ಅದು ಬಿಟ್ಟರೆ ಸೀತಾವಲ್ಲಭ ಸೀರಿಯಲಲ್ಲಿ ಒಂದ್ಸಲ ಹೋಗಿದ್ದೀನಿ.
Okay
ಅದಾದ್ಮೇಲೆ ನಮಗೆ ಡೈರೆಕ್ಟ್ ಅಮೃತಾಂಜನ್ ಸಿಕ್ತು.
okay
ಅದಕ್ಕೆ ಮುಂಚೆ ಈವೆಂಟ್ಗಳು ಅಂತ ಇರ್ತಾವ ಗೊತ್ತಾ, ಅವಕ್ಕೆ ಹೋಗ್ತಾ ಇದ್ವಿ.
okay okay sir, coming to super hit ಬಗ್ಗೆ ಮಾತಾಡೋದಾದ್ರೆ, ಟ್ರೈಲರ್ನಲ್ಲಿ ಒಂದು ನಾನು ಮೆನ್ಷನ್ ಮಾಡ್ಬೇಕು, ಅದನ್ನ ನನ್ನ ನೆನಪಾಗ್ತಾ ಇಲ್ಲ.
Super hit.
ಆನ್ಲೈನ್ ರಮ್ಮಿ ಬಗ್ಗೆ ಒಂದಿದೆ.
ಹ್ಮ್ ಹ್ಮ್
ಮಮ್ಮಿ ಆನ್ಲೈನ್ ರಮ್ಮಿ ಆಡಿ ನಮ್ಮನ್ನೆಲ್ಲ ಸಾಕಿದ್ದು ಅಂತ. ಆನ್ಲೈನ್ ರಮ್ಮಿ ಬಗ್ಗೆ ಗೌರವ್ ಒಪಿನಿಯನ್ ಏನು ಅನ್ನುವಂಥದ್ದು ನನ್ನ ಕ್ವಶನ್.
100% ನೆಗೆಟಿವ್ ಒಪಿನಿಯನ್ ಇರುತ್ತೆ.
ಓಕೆ.
ಅದರಿಂದ ಅಂದರೆ ಯಾರು ಉದ್ಧಾರ ಅಂತೂ ಆಗಲ್ಲ. ಖಂಡಿತವಾಗ್ಲೂ ಅದು ಬ್ಯಾಡೆ.
ಓಕೆ
ಅಂದರೆ ನನ್ನ ಒಪಿನಿಯನ್ ಯಾರು ಮಾಡಬಾರ್ದು ಅದನ್ನು ಅನ್ನೋದೇ ನನ್ನ ಒಪಿನಿಯನು.
ಓಕೆ ಗೌರವ್ ಇದ್ದ ಕಡೆ ಫನ್, ಎಂಟರ್ಟೈನ್ಮೆಂಟ್, ನಗು ಎಲ್ಲ ಇರುತ್ತೆ.
ಹ್ಮ್ ಹ್ಮ್
ಇಲ್ಲಿ ಇದುವರೆಗೂ ನೋಡಿದಂಥ ಶಾರ್ಟ್ ಫಿಲ್ಮ್ ಮತ್ತೆ ಸಿನಿಮಾಗಳಲ್ಲಿ ಮುಂದಿನ ದಿನಗಳಲ್ಲಿ ಅದಕ್ಕೂ ಮುಂಚೆ ಈ ಸಿನಿಮಾದಲ್ಲಿ ಬರೀ ಹಾಸ್ಯ ಅಷ್ಟೇನಾ ಅಥವಾ ಯಾವ್ದಾದ್ರು ಇನ್ನೊಂದು ಫೇಸ್ನ ಅಥವಾ ಇನ್ನೊಂದು ಮುಖನ ನೋಡ್ಬೋದಾ ನಾವು ಗೌರವದು ಅಂತ?
ಇಲ್ಲ ಇಲ್ಲ, ಹಾಸ್ಯ ನೋಡ್ಬೋದು, ಹಾಸ್ಯನೇ ಮೇಡಮ್, ಕಂಪ್ಲೀಟ್ ಹಾಸ್ಯನೇ.
ಬರೀ ಓಕೆ ಸರ್, ಈ ಒಂದು ಇಮೇಜ್ ಇಂದ ಚೇಂಜ್ ಆಗ್ಬೇಕು ಅಥವಾ ಬೇರೆ ಬೇರೆ ಪಾತ್ರಗಳನ್ನ ಮಾಡ್ಬೇಕು ಅಂತಂದ್ರೆ ಗೌರವ್ ಯಾವ ರೀತಿಯ ಪಾತ್ರದಲ್ಲಿ ಗುರುತಿಸ್ಕೊಳ್ಬೇಕು ಅಂತ ಅಪಹಪಿಸ್ತಾರೆ ಅಂತ?
ನನಗೆ ಏನಿಲ್ಲ, ಕಾಮಿಡಿ ಫನ್ನಾಗೇ ಇರಬೇಕು, ಫನ್ ಜೊತೆ ಎಮೋಷನ್ ಕನೆಕ್ಟ್ ಆಗಬೇಕು ಜನಕ್ಕೆ. ಈ ಥರ ಒಂದು ಪಾತ್ರದಲ್ಲಿ ನಾನು ಕಾಣಿಸ್ಕೋಬೇಕಂತ ತುಂಬ ಆಸೆ ಇದೆ.
ಓಕೆ.
ಅಂದರೆ ಫನ್ನು ಅಂದರೆ ನಾವೊಂದು ಲೋ ಬಜೆಟ್ ಗ್ರೂಪ್ ಪ್ರವೇಶ ಅಂತ ಒಂದು ಶಾರ್ಟ್ ಫಿಲಮ್ ಮಾಡಿದ್ವಿ.
ಓಕೆ.
ಅದರಲ್ಲಿ ನಿಮಗೆ ಫನ್, ನಿಮಗೆ ಅನ್ಲಿಮಿಟೆಡ್ ಫನ್ ಇದೆ ಸ್ಟಾರ್ಟಿಂಗಿಂದ ಎಂಡ್ವರೆಗೂ. ಎಂಡಲ್ಲಿ ನಿಮಗೆ ಒಂದು ಎಮೋಷನ್ ಸೀನ್ ಇದೆ.
ಓಕೆ.
ಆ ಎಮೋಷನ್ ಸೀನ್ಗೆ ಎಷ್ಟು ಜನ ಹತ್ತಿದ್ದಾರೆ ಅಂದರೆ ಕಮೆಂಟ್ಸಲ್ಲಿ ನೀವು ನೋಡ್ಬೋದು, ಇವಾಗಲೂ ಹೋಗಿ ನೋಡಿ ಕಮೆಂಟ್ಸ್, ನೀವು ತುಂಬ ಜನ ಹತ್ತಿದ್ದಾರೆ. ಕಣ್ಣಲ್ಲಿ ನೀರು ಬರುತ್ತೆ, ಏನು ಗುರು ನಗ್ಸ್ತಿದ್ದವ್ರು ಕಣ್ಣಲ್ಲಿ ನೀರು ಬರ್ಸ್ಬಿಟ್ರಲ್ಲ ಅಂತ. ಸೊ ಅದು ನಾನು ಮತ್ತೆ ನಮ್ಮ ಮೋಹಿತ್ ಸರ್ಗೆನೆ thanks ಹೇಳಬೇಕು.
ಓಕೆ.
ಯಾಕಂದ್ರೆ ನಮ್ಗೆ ಗೊತ್ತಿಲ್ಲ, ನಮ್ಗೆ ಕಾನ್ಫಿಡೆನ್ಸ್ ಇರಲಿಲ್ಲ ನಾವು ಎಮೋಷನ್ ಸೀನ್ ಮಾಡ್ತೀವ ಅನ್ನೋದು. ಸೊ ಅದಾದಮೇಲೆ ನನಗೆ ಈಗ ಎಮೋಷನ್ ಸೀನ್ ಅಂದರೆ ನಾನು ಇನ್ನೂ ಎಕ್ಸೈಟ್ ಆಗಿ ಹೋಗಿ ಮಾಡೋಕ್ಕೆ ಮುಂದೆ ಬರ್ತೀನಿ.
ಓಕೆ.
ಸೊ ನನಗೆ ಎಲ್ಲೋ ಒಂದು ಕಡೆ ನೀವು ಎಕ್ಸಾಂಪಲ್ ತೊಗೊಂಡ್ರೆ ಇಡೀ ಸಿನಿಮಾ ನಗ್ಸಿ ಕೊನೇಲಿ ಅಳಿಸೋ ಸಿನಿಮಾ ಯಾವುದೂ ಸೋತಿಲ್ಲ.
ಓಕೆ.
ಮುಂಗಾರು ಮಳೆ ಆಗಿರ್ಬೋದು, ಗಾಳಿಪಟ, ಈ ಥರದ್ದೆಲ್ಲ ಸ್ಟಾರ್ಟಿಂಗಿಂದನೂ ನಗ್ಸಿ ಎಂಡಲ್ಲಿ ಎಮೋಷನ್ನು ಅಳಿಸಿದ್ರೆ ಜನನ ಅವ್ರು ಯಾವತ್ತೂ ಆ ಸಿನಿಮಾಗಳು ಸೋತಿಲ್ಲ.
ನಗ್ಸ್ಕೊ. ಅದೇ ತರ ಸೀಕ್ವೆನ್ಸ್ ಪ್ಯಾಟರ್ನ್ ಅಲ್ಲಿ ಹೋಗುತ್ತೆ ಸರ್ ಇದು ಸೂಪರ್ ಹಿಟ್.
ಇದು ಫನ್ನಾಗೆ ನಿಮ್ಗೆ ಏನಂದ್ರೆ ನಂದು ಗಿಲ್ಲಿ ಅವ್ರದ್ದು ಇಡೀ ಸಿನಿಮಾ ಜೊತೆಲೇ ಇರುತ್ತೆ. ಅಂದ್ರೆ ಪಂಚ್ಗಳು ಅಥವಾ ನಾವು ಮಾತಾಡೋದು ಪ್ರತಿಯೊಂದು ಡೈಲಾಗುನು ನಿಮ್ಗೆ ಏನೋ ಒಂಥರ ಮಜಾ ಕೊಡೋ ಥರನೇ ಇರುತ್ತೆ. ಆಮೇಲೆ ಮಧ್ಯ ಮಧ್ಯ Sadhu sir, Tennis Krishna sir, Pramod Shetty sir, G G ಅವರು, ತುಂಬ ಜನ ಬರ್ತಾರೆ, ಡ್ರ್ಯಾಗನ್ ಮಂಜು ಅವರು, ಎಷ್ಟು ಜನ ಬರೋರೆಲ್ಲ ನಿಮಗೆ ಫನ್ನಾಗಿ ಅಥವಾ ಏನಾರು ಒಂದು ಥ್ರಿಲ್ಲಿಂಗ್ ಎಲಿಮೆಂಟು ಈ ಥರ. ಆಮೇಲೆ ವಿಲನ್ ಗ್ಯಾಂಗ್ಸ್ ಒಂದು ಗ್ಯಾಂಗ್ ಇರುತ್ತೆ, ಅವ್ರದ್ದೊಂಥರ ಕಾಮಿಡಿ ಹೋಗ್ತಾ ಇರುತ್ತೆ.
ಓಕೆ
ಅಂದ್ರೆ ಬರೋರೆಲ್ಲ ನಿಮ್ಗೆ ನಗ್ಸಿ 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 ಹೋಗ್ತಾ ಇರ್ತಾರೆ.
ಓಕೆ. ಮೋಹಿತ್ ಸರ್ ಜೊತೆ ತುಂಬಾ ವರ್ಕ್ ಮಾಡಿದ್ರಿ. ಸೊ ವಿಜಯಾನಂದ್ ಸರ್ ಜೊತೆ ಫಸ್ಟ್ ಟೈಮ್ ವರ್ಕ್ ಮಾಡಿದ್ದು.
ಹೌದು, ಫಸ್ಟ್ ಟೈಮ್.
ಅವ್ರ ಡೈರೆಕ್ಷನ್ ಪ್ಯಾಟ್ರನ್, ಸೊ ಅವ್ರ ವರ್ಕಿಂಗ್ ಪ್ಯಾಟರ್ನ್ ಹೇಗಿತ್ತು ಸರ್, ಏನ್ ಹೇಳ್ತೀರಿ ಎಕ್ಸ್ಪೀರಿಯನ್ಸ್?
ನನಗೆ ಸರ್ರಲ್ಲಿ ತುಂಬ ಇಷ್ಟ ಆಗಿದೆ ಏನಂದ್ರೆ, 7:30ಗೆ ಶೂಟಿಂಗ್ ಸ್ಟಾರ್ಟ್ ಅಂದರೆ 6 ಗಂಟೆಗೆ ಆಲ್ರೆಡಿ ಪ್ಯಾಡ್ ಇಟ್ಕೊಂಡು ಪೇಪರ್ ಇಟ್ಕೊಂಡು ಬರಿತಾ ಕೂತಿರೋರು.
Okay.
ಅಂದರೆ ಏನಾರು ಇಂಪ್ರೂವೈಸ್ ಮಾಡ್ಬೋದಾ, ಏನಾರು Scene improvise ಮಾಡ್ಬೋದಾ, ಸ್ಪಾಟಲ್ಲಿ ಹಂಗಂಗೆ ಇಂಪ್ರೂವೈಸ್ ಮಾಡ್ತಾಯಿದ್ರು.
Scene impress. Okay.
ಅಂದರೆ ಫನ್ಗೆ ಏನು ಬೇಕು ಅದನ್ನು ಇನ್ಕ್ಲೂಡ್ ಮಾಡ್ತಾಯಿದ್ರು ಪ್ರತಿಯೊಂದು ಸೀನಲ್ಲೂ.
Okay.
ಅಂದರೆ ಓಕೆ ಬರ್ದ್ಬಿಟ್ಟಿದ್ದೀನಿ ಆಲ್ರೆಡಿ, ಅದು ಹೆಂಗೋ ಆಯ್ತದ ನೋಡ್ಕೊಳ್ಳೋಣ ಅಂತ ನೆಗ್ಲೆಕ್ಟ್ ಮಾಡ್ತಾ ಇರಲಿಲ್ಲ ಅವರು. ಮುಂಚೆ ಟೈಮ್ ಸಿಕ್ಕಾಗೆಲ್ಲ ಅದು ಅದು ತಿದ್ದವರು. ಅದು ನನಗೆ ತುಂಬ ಇಷ್ಟ ಆಯಿತು. ಯಾಕಂದರೆ ಒಂದು ಸೀನು ಚೆನ್ನಾಗಿ ಬರೋಕ್ಕೋಸ್ಕರ ಅವರು ಫ್ರೀ ಟೈಮಲ್ಲೆಲ್ಲ ಅದನ್ನು ಯೂಸ್ ಮಾಡಿಕೊಂಡು ಮಾಡ್ತಾ ಇದ್ದಾರೆ ಅಂದಾಗ ಆ ಸಿನಿಮಾ ಗೆಲ್ಲಕ್ಕೋಸ್ಕರ ಅವರು ತುಂಬ ಇದು ಮಾಡ್ತಾ ಇದ್ದಾರೆ ಅನ್ನೋದೊಂದು ಕಾಣಿಸುತ್ತೆ ಅದು.
Okay, co star ಬಗ್ಗೆ ಹೇಳಿ ಸರ್.
ನಮ್ಮ ಗಿಲ್ಲಿ ಅವ್ರ ಬಗ್ಗೆನಾ?
ಅದು ಇಬ್ಬರಿದ್ದಾರೆ, ಅದರಲ್ಲಿ ನಿಮ್ಗೆ ಹೀರೋ.
ಗಿಲ್ಲಿ ಅವರು, ಶ್ವೇತಾ ಅವರು ಅಂದರೆ ನಮಗೆ ಫಸ್ಟ್ ಶೆಡ್ಯೂಲ್ ಸ್ಟಾರ್ಟಿಂಗೇನೆ ಮೂರು ಜನದ ಒಂಥರ ಕೋಆರ್ಡಿನೇಷನ್ ಚೆನ್ನಾಗಿ ಸೆಟ್ ಆಯಿತು.
ಓಕೆ. ಓಕೆ.
ಗಿಲ್ಲಿ ಅವರು, ಶ್ವೇತಾ ಅವರು, ಅಂದರೆ ಒಂದು ಫ್ರೆಂಡ್ಸ್ ಯಾವ ಥರ ಇದಿರುತ್ತೆ ಆ ಥರ. ಯಾಕೆಂದರೆ ಇಡೀ ಕಾರಲ್ಲಿ ಹೋಗ್ತಾ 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 ಮೂರೇ ಜನ ಟ್ರಾವೆಲ್ ಆಗೋದು.
ಓಕೆ.
ನಾನು ಡ್ರೈವ್ ಮಾಡ್ತಾ ಇರ್ತೀನಿ, ಪಾಪ ಗಿಲ್ಲಿ ಅವ್ರಿಗೆ ಆ ಗೇರ್ದು ಇದು ಬರಲ್ಲ ಅಂತ ಅಂದರು.
ಡ್ರೈವಿಂಗ್ ಬರಲ್ಲ. Okay.
ನಾವು ಟ್ರಾವೆಲಿಂಗ್ ಆಗ್ತಾ ಆಗ್ತಾ ಚೆನ್ನಾಗಿತ್ತು. ಅಂದರೆ ಔಟ್ಡೋರು ಎಲ್ಲ ಹೋಗಿದ್ವಿ ನಾವು, ಹಾಸನ್ನು, ಸಕಲೇಶ್ಪುರ, ಅದು ಬಿಟ್ಟರೆ ಮಂಗಳೂರು, ಯಾವುದು ಕಾರವಾರ, ಗೋಕರ್ಣ, ಫುಲ್ ಆಲ್ಮೋಸ್ಟ್ ಎಲ್ಲ ಔಟ್ಡೋರ್ ಎಲ್ಲ ಓಡಾಡ್ಬಿಟ್ಟಿದ್ವಿ, ಇಡೀ ಕರ್ನಾಟಕ ಓಡಾಡ್ಬಿಟ್ಟಿದ್ವಿ. ಚೆನ್ನಾಗಿತ್ತು ಒಡನಾಟ, ತುಂಬ ಚೆನ್ನಾಗಿತ್ತು.
Okay sir, final words. Super hit, ನಿಮ್ಮದೇ ಆದಂಥ ಒಂದು ಫ್ಯಾನ್ಸ್ ಬೇಸ್ ಕ್ರಿಯೇಟ್ ಆಗಿದೆ ಈಗ 3 ಸಿನಿಮಾಗಳು ಹಿಟ್ ಆದ್ಮೇಲೆ ಏನು ಹೇಳ್ತೀರಿ ಫೈನಲ್ ವರ್ಡ್ಸ್?
ಅಂದರೆ ಮೋಸ್ಟ್ಲಿ ಇದ್ರೆ ಒಂದಷ್ಟು ಜನ ಖುಷಿಯಿಂದ ನೋಡ್ತಾರೆ ಅನ್ಬೋದು, ಬಟ್ ನಂದೇ ಆದಂಥ ಫ್ಯಾನ್ ಬೇಸ್ ಎಲ್ಲ ಏನು ಕ್ರಿಯೇಟ್ ಆಗಿಲ್ಲ.
ಇದೆ ನಿಮ್ಗೆ ಗೊತ್ತಿಲ್ಲ ಅಷ್ಟೇ ಸರ್, ಅವ್ರವ್ರ ಸ್ಟ್ರೆಂತ್ ಅವ್ರವ್ರ ಕೆಪಾಸಿಟಿ ಹೊರಗ್ನವ್ರಿಗಷ್ಟೇ ಗೊತ್ತಿರುತ್ತೆ.
ಓಕೆ, ಗೊತ್ತಿಲ್ಲ ಮೇಡಮ್ ಅದ್ರ ಬಗ್ಗೆ ಗೊತ್ತಿಲ್ಲ. ಬಟ್ ಸೂಪರ್ ಹಿಟ್ ಸಿನಿಮಾ ನಿಮ್ಗೊಂದು ಫನ್ ರಿಯಾಟ್ ಅಂದರೆ ಫನ್ ಜರ್ನಿ ಥರ ಇರುತ್ತೆ, ಮಿಸ್ ಮಾಡ್ಕೋಬೇಡಿ. ಅಂದರೆ 27th cinema release ಆಗ್ತಾ ಇದೆ. ಆಲ್ಮೋಸ್ಟ್ ಆಲ್ ಓವರ್ ಕರ್ನಾಟಕ ತುಂಬ ಥಿಯೇಟರ್ಸ್ಗಳಲ್ಲಿ ತುಂಬ ಸ್ಕ್ರೀನಲ್ಲಿ ರಿಲೀಸ್ ಆಗ್ತಾ ಇದೆ ಸಿನಿಮಾ.
ಓಕೆ.
ಯಾರು ಮಿಸ್ ಮಾಡ್ಕೋಬೇಡಿ, ಬನ್ನಿ ಫಸ್ಟ್ ಸಿನಿಮಾ ನೋಡಿ, ಆಮೇಲೆ ನಿಮ್ಗೆ ಏನು ಅನಿಸುತ್ತೆ ಅದನ್ನು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಹೇಳ್ಬಿಟ್ಟು ಥಿಯೇಟರ್ ಜನನ ಕಳಿಸಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. Thank you, thank you.
Okay, Rakhi Bhai ಬಗ್ಗೆ ಲಾಸ್ಟ್ ಅಂದ್ರೆ ಮಾತಾಡಿದ್ದಾಯ್ತು, ಬಟ್ ಅವ್ರೇನೋ ಹೇಳಿದಾರೆ ನಿಮ್ಗೆ, ಅದನ್ನ ರಿವೀಲ್ ಮಾಡೋದಾದ್ರೆ.
ಹೌದು, ಏನಂತ
ಅದೇ ಎಷ್ಟ್ ಸರ್ ಹೇಳಿದ್ರಲ್ಲ, ಅಂದ್ರೆ I means ಫೋನಲ್ಲಿ ಅಷ್ಟೇ ಮಾತಾಡಿದ್ರು.
ಇಲ್ಲ, ಆ ಸರ್ ಅವಾಗಲೇ ಫೋನಲ್ಲಿ ಮಾತಾಡಿದ್ರು. ಬಟ್ ಅದೇ ಸರ್ ಫೋನಲ್ಲಿ ಮಾತಾಡ್ಬೇಕು, ಎಲ್ಲ ಟೀಮ್ ಅವ್ರ ಹತ್ರ ಎಲ್ಲರ ಹತ್ರನೂ ಮಾತಾಡಿದ್ರು. ಅಂದರೆ ಅವರು ನಮ್ಮ ಹೆಸರು ಹೇಳ್ತಿದ್ದಂಗೆ ಕಂಡುಹಿಡಿತಾ ಇದ್ದಾರೆ ಸರ್ರು.
ಓಕೆ.
ಅಷ್ಟು ರೀಚ್ ಆಗಿದ್ದೀವಿ, ಸರ್ ಎಲ್ಲ ನೋಡಿದ್ದಾರೆ ನಮ್ಮ ಶಾರ್ಟ್ ಫಿಲಮ್ಸ್ ಎಲ್ಲ, ಅಂದರೆ ತುಂಬ ಗ್ರೇಟು. ಆಮೇಲೆ ನಮ್ಮ ಸಿನಿಮಾಗಂತೂ ಅವರು ಮೇಯ್ನ್ ಪಿಲ್ಲರ್ ಅಂತಲೇ ಹೇಳ್ಬೋದು. ಅಷ್ಟು ಒಂದು ಸ್ಟೋರಿ ನಮಗೆ ಯಾವ ಥರ ಮ್ಯಾಟ್ರ್ ಆಯಿತು ಅಂದರೆ, ಜನ ಫ್ರೈಡೇ ಬೆಳಿಗ್ಗೆ ಫಸ್ಟ್ ಶೋಗೆ ಅಷ್ಟು ಜನ ಇರಲಿಲ್ಲ, ಬಟ್ ಮಧ್ಯಾಹ್ನ ಶೋಗೆ ತುಂಬಿಟ್ರು ಮೇಡಮ್. ಸಂಜೆ ವೀರೇಶ್ ಥಿಯೇಟ್ರು ಫುಲ್ಲಾಗಿ ಹೋಗ್ತಾ ಇದೆ.
ಹೌದು,
ಎಷ್ಟೊಂದು ಜನ ಅಲ್ಲಿ ಎಷ್ಟ್ ಸರ್ ಸ್ಟೋರಿ ಹಾಕಿದ್ದಾರೆ ಅಂದರೆ ಈ ಸಿನಿಮಾದಲ್ಲಿ ಏನೋ ಇರುತ್ತೆ ನಮ್ಮ ಆ ಥರ ಅಂದರು.
ಇರೋ ಅಂತ ಒಂದು.
ಆ ಥರ ನಮ್ಮ ಸಿನಿಮಾಗೆ ತುಂಬ ಒಂದು ತೂಕ ದೊಡ್ಡದಾಗಿ ಮಾಡಿಬಿಟ್ರು ಸರ್. ಅದೇ ಅಂದರೆ ಮಾತಾಡ್ಬೇಕಾದ್ರೆ ಅದನ್ನೇ ಹೇಳಿದ್ರು, ಅಂದರೆ ಈಗ ಗೆಟಪ್ ಬೇರೆ ಗೆಟಪ್ಪಲ್ಲಿ ಇದ್ದೀನಿ, ಇವಾಗ ಬಂದ್ರೂ ನಿಮಗೆ ಫೋಟೋ ಅಥವಾ ಇದು ಮಾಡೋಕ್ಕಾಗಲ್ಲ, ನಾನು ನಿಮ್ಗೆ ಯಾವಾಗಾದ್ರೂ ನೆಕ್ಸ್ಟ್ ಕರ್ಸ್ಕೊತೀನಿ ಟೀಮ್ನ ಅಂತ ಹೇಳಿದ್ದಾರೆ ಸರ್.
ಆ ಸಿನಿಮಾದ ಪ್ರೊಡ್ಯೂಸರ್ ಹ್ಯಾಪಿನಾ ಸರ್?
ಹ್ಯಾಪಿ ಆಗಿದ್ದಾರೆ, ಖುಷಿ ಆಗಿದೆ ಸರ್. ಆ್ಯಕ್ಚುಲಿ ನೀವೊಂದು ಪ್ರೆಸ್ ಮೀಟಲ್ಲಿ ನೋಡಿರ್ಬೋದು, ಹೋಪ್ಸ್ ಇಲ್ದೇನೆ ನಾನು ಮಾಡಿ ಸಿನಿಮಾ ಇದು ಅಂತ ಹೇಳಿದ್ರು.
ಹೌದು ಹೌದು.
ಹೋಪ್ಸ್ ಇಲ್ದೇನೆ ಅಂದರೆ ನನಗೆ ಪರವಾಗಿಲ್ಲ, ನನಗೆ ದುಡ್ಡು ಬರದೇ ಇದ್ರು ಪರವಾಗಿಲ್ಲ, ಆ ಥರ ಇರೋರ್ಗೆ ಈ ಥರ ಹಿಟ್ ಸಿಕ್ಬಿಡ್ತು ಸಿನಿಮಾ, ಫಸ್ಟ್ ಬ್ಯಾನರನ್ನೇ ಇಷ್ಟು ರಿಜಿಸ್ಟರ್ ಆಗ್ಬಿಡ್ತು ಫಸ್ಟ್ ಸಿನಿಮಾನೇ ಬ್ಯಾನರಲ್ಲಿ ಅಂದರೆ ಖುಷಿ ಇರಲ್ಲ 100%.
ಅಂದ್ರೆ ಇದು ಸಿನಿಮಾ ಫ್ಲಾಪ್ ಆದ್ರೂ ನಾವು ತಲೆ
ಆ್ಯಕ್ಚುಲಿ ಅವ್ರಿಗೆ ಸಿನಿಮಾ ಬಿಟ್ಟು ಸಿನಿಮಾದಲ್ಲೇ ಬಿಸ್ನೆಸ್ ಮಾಡಬೇಕು, ಸಿನಿಮಾ ಕೆರಿಯರ್ ಆಗಬೇಕು ಅಂತ ಏನಿಲ್ಲ ಮೇಡಮ್. ಅವ್ರು ತುಂಬ ಚೆನ್ನಾಗಿದೆ, ತುಂಬ ಒಳ್ಳೆ ಬಿಸ್ನೆಸ್ ಎಲ್ಲ ಇದೆ. ಅವರು ಮೇಯ್ನ್ ಪ್ರೊಡ್ಯೂಸ್ ಮಾಡಿದ ಏನಕ್ಕೆ ಅಂದರೆ, ನಾವು ಯೂಟ್ಯೂಬಲ್ಲಿ ಇಷ್ಟೊಂದು ಸ್ಟ್ರಗಲ್ ಮಾಡ್ತಾ ಇದ್ದೀವಿ, ನಮಗೊಂದು ಒಳ್ಳೇದಾಗಲಿ, ಒಂದು ಪ್ಲ್ಯಾಟ್ಫಾರ್ಮ್ ಆಗಲಿ ಅಂತ. ಸೊ ಅದನ್ನು ನಾವು ಯೂಸ್ ಮಾಡ್ಕೊಂಡಿದ್ದೀವಿ ಅಷ್ಟೇ. ಅದಕ್ಕೆ thanks ಹೇಳಕ್ಕೆ ಇಷ್ಟಪಡ್ತೀನಿ.
ಎಷ್ಟು ಸಿನಿಮಾ ಲೈನ್ ಅಪ್ಸ್ ಅಲ್ಲಿ ಇದೆ ಸರ್? ಫೈನ್.
ಅದೇ ಇವಾಗ ಸೂಪರ್ ಹಿಟ್ ರಿಲೀಸ್ಗಿದೆ, ಅಜಯ್ ರಾವ್ ಅವ್ರದ್ದು ಫ್ಯಾಮಿಲಿ ಮ್ಯಾನ್ ರಿಲೀಸ್ಗಿದೆ, ಬಿಟ್ಟರೆ ಬೀರ್ಬಲ್ 2 ಶೂಟ್ ನಡೀತಾ ಇದೆ, ಮುದ್ದುಗುಮ್ಮ ಅಂತ ಒಂದು ಸಿನಿಮಾ ಶೂಟ್ ನಡೀತಾ ಇದೆ, ಅರ್ಧ ಆಗಿದೆ ಈಗ.
ಅದು ಬಿಟ್ಟು ಓಕೆ
ನೈಟ್ ಶೂಟ್ ಹೋಗ್ಬೇಕಾದ್ರೆ ನೈಟ್ ಶೂಟು.
ಓಕೆ
ಇಷ್ಟು ಸಿನಿಮಾ ಇದೆ ಮೇಡಮ್.
ಓಕೆ, ಕಂಗ್ರ್ಯಾಚುಲೇಟ್.
ಇದೆಲ್ಲ ಆ್ಯಕ್ಚುಲಿ ಇವೆಲ್ಲ ರಿಲೀಸ್ ಆಗೋಕ್ಕೂ ಮುಂಚೆನೇ ಆಗ್ತಿದ್ದಿದ್ದು. ಇದು ರಿಲೀಸ್ ಆದ್ಮೇಲೆ ಮೋಸ್ಟ್ಲಿ ಇನ್ನು ಸದ್ಯದಲ್ಲಿ ಇನ್ನೂ ಯಾವುದು ಫಸ್ಟ್ ಯಾವುದೂ ಬಂದಿಲ್ಲ, ಅಂದರೆ ಅವಕಾಶ ಯಾವುದು ಬಂದಿಲ್ಲ ಇನ್ನು.
ರಿಲೀಸ್ಗಿಲ್ಲ.
ನೆಕ್ಸ್ಟ್ ಬಂದರೆ ನೋಡಬೇಕು.
ಓಕೆ, ಒಳ್ಳೇದಾಗಲಿ sir, congratulations.
Thank you, thank you very much.
ಇದಿಷ್ಟು ಗೌರವ್ ಶೆಟ್ಟಿ ಅವರ ಮಾತುಗಳಾಗಿತ್ತು. ಸೂಪರ್ ಹಿಟ್ ಸಿನಿಮಾ ಇದೇ ಫೆಬ್ರವರಿ 27 ರಿಲೀಸ್ ಆಗ್ತಾ ಇದೆ. ಅಮೃತಾಂಜನ್ ಸಿನಿಮಾನ ಗೆಲ್ಲಿಸಿದಂತೆ, ರಕ್ಕಸಪುರದೋಳ್ ಸಿನಿಮಾನ ಗೆಲ್ಲಿಸಿದಂತೆ, ಸುಖೀಭವ ಸಿನಿಮಾನ ಗೆಲ್ಲಿಸಿದಂತೆ ಸೂಪರ್ ಹಿಟ್ ಸಿನಿಮಾನು ಕೂಡ ನೀವೆಲ್ಲರೂ ಫಸ್ಟ್ ಡೇ ಫಸ್ಟ್ ಶೋ ಬಂದು ಸಿನಿಮಾ ನೋಡಿ ಗೆಲ್ಲಿಸಿ ಅಂತ ತಿಳಿಸ್ತಾ ಇದಿಷ್ಟು ಇವತ್ತಿನ ಮಾತುಕತೆ. ಮತ್ತಷ್ಟು ಸ್ಪೆಷಲ್ ಇಂಟರ್ವ್ಯೂ ಜೊತೆ ನಿಮ್ಮ ಮುಂದೆ ಬರ್ತೀನಿ, ಸಪೋರ್ಟ್ ಮಾಡಿ.
Thank you.
Thank you. ಆಯ್ತು, ಬನ್ನಿ.